ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ನಾಗವೇಣಿ, ನಾಟಿ ಸ್ಟೈಲ್ ಅಡುಗೆ ಮನೆ. ಇವತ್ತಿನ ಅಡುಗೆ ಏನಪ್ಪ ಅಂತಂದರೆ ಸೋರೆಕಾಯಲ್ಲಿ ರುಚಿ ರುಚಿಯಾದ ಪಾಯಸ ಮಾಡುವಂಥ ವಿಡಿಯೋ ಫ್ರೆಂಡ್ಸ್. ನೋಡಿ, ಪಾಯಸನ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಪಾಯಸಗೆ, ಸೋರೆಕಾಯಿ ಪಾಯಸಕ್ಕೆ ಏನೆಲ್ಲ ಬೇಕು ಅಂತ ಬನ್ನಿ ನೋಡೋಣ. ನೋಡಿ, ಏಲಕ್ಕಿ ತಗೊಂಡಿದ್ದೀನಿ, ತುಪ್ಪ ಮತ್ತು ಗೋಡಂಬಿ, ದ್ರಾಕ್ಷಿ, ಸೋರೆಕಾಯಿ ಮತ್ತು ಹಾಲು ತಗೊಂಡಿದ್ದೀನಿ. ಇದು ಬಾರ್ಲಕ್ಕಿ, ದ್ರಾಕ್ಷಿ ಮತ್ತು ಬೆಲ್ಲ. ನೋಡಿ, ಇಷ್ಟೆಲ್ಲ ತಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಗಿಡದಲ್ಲೇ ಬಿಟ್ಟಿದ್ದು ಸೋರೆಕಾಯಿ ನಮ್ಮ ಮನೆ ಹತ್ರ. ಆರೋಗ್ಯವಾದ ಅಡುಗೆ ಅಂತಲೇ ಹೇಳ್ಬೋದು ಸೋರೆಕಾಯಿ. ತುಂಬಾ ತಂಪು ಬಿಸಿಲು ಕಾಲದಲ್ಲಿ ಫ್ರೆಂಡ್ಸ್ ಸೋರೆಕಾಯಿ ಪಾಯಸ. ನೋಡಿ, ಸೋರೆಕಾಯಿನೆಲ್ಲನೂ ಅದನ್ನು ಮೇಲ್ಗಡೆ ಇರೋವಂಥ ಸಿಪ್ಪೆ ಎಲ್ಲ, ಗ್ರೀನ್ ಕಲರ್ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದುಕೊಬೇಕು. ನೋಡಿ, ನಾನು ಗ್ರೀನ್ ಕಲರ್ ಸಿಪ್ಪೆ ತೆಗೆದು ನೀಟಾಗಿ ತುರಿದು ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೆಡಿ ಇದೆ. ನೋಡಿ, ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್, GRB ತುಪ್ಪ. ತುಪ್ಪ ಬಿಸಿಯಾಗಿದೆ, ಈಗ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಳ್ಳೋಣ. ನೋಡಿ, ದ್ರಾಕ್ಷಿ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನಾನು ಇದು ಕೆಂಪಗಾದ ಮೇಲೆ ಸಪ್ರೇಟಾಗಿ ತಗೊತಾ ಇದ್ದೀನಿ. ಇದೆಲ್ಲ ಒಂದು ಬೌಲ್ಗೆ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಈಗ ಸೋರೆಕಾಯಿ ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ಸೋರೆಕಾಯಿನ ಇದರೊಳಗಡೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಆ ಉಳಿದಿರೋವಂಥ ತುಪ್ಪದೆಲ್ಲ ಹಾಕಿ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋವಾಗ ಹಸಿ ವಾಸನೆ ಎಲ್ಲ ತುಂಬ ಎಲ್ಲ ಹೋಗ್ಬಿಡುತ್ತೆ ಚೆನ್ನಾಗಿ. ತುಂಬಾ ಚೆನ್ನಾಗಿರುತ್ತೆ ಹಸಿ ವಾಸನೆ ಹೋದರೆ. ಇದು ಸೋರೆಕಾಯಿ ಪಾಯಸನ ಅನ್ನೋದೇ ಗೊತ್ತಾಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ.
ನೋಡಿ, ನಾನು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೆಲ್ಲ ಬೇಕು ಅಂದರೆ ಬೆಲ್ಲ, ಸಕ್ಕರೆ ಬೇಕಂದರೆ ಸಕ್ಕರೆ ಸೇರಿಸ್ಕೊಬೋದು ಫ್ರೆಂಡ್ಸ್. ನೋಡಿ, ಹಾಲು ಸೇರಿಸ್ಕೊತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲನ್ನು ತಗೊಂಡಿದ್ದೀನಿ ನಾನು. ನೋಡಿ, ಈಗ ಅದು ಬಾರ್ಲಕ್ಕಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಯೋ ತನಕ ನೀಟಾಗಿ ಕಲಿಸ್ಕೊಬೇಕು. ಅದರಲ್ಲಿರುವಂಥ ಎಲ್ಲನೂ ಮಿಕ್ಸ್ ಆಗಬೇಕು. ಒಳ್ಳೆ ಮಿಕ್ಸನ್ನು ಕೊಟ್ಕೊಳ್ಳೋಣ. ನೋಡಿ, ಎಲ್ಲ ರೆಡಿ ಇದೆ ನೀಟಾಗಿ. ಈಗ ಏಲಕ್ಕಿ ಪುಡಿ ಸ್ವಲ್ಪ ಉದುರಿಸ್ಕೊಳ್ಳೋಣ. ನೋಡಿ, ದ್ರಾಕ್ಷಿ ಗೋಡಂಬಿ ನಾನು ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಉದುರಿಸ್ಕೊಳ್ಳೋಣ. ಸ್ವಲ್ಪ ತುಪ್ಪನ ಕೂಡ ಮೇಲೆ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿ ತಿಂತಾಯಿದ್ರೆ ಇನ್ನೂ ಸ್ವಲ್ಪ ತಿನ್ನಬೇಕಂತ ಅನಿಸುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಇದು ಯಾರಿಗೂ ಸೋರೆಕಾಯಿ ಪಾಯಸ ಅಂತ ಅನಿಸೋದೇ ಇಲ್ಲ, ಆ ರೀತಿ ಇರುತ್ತೆ ಫ್ರೆಂಡ್ಸ್ ತಿಂತಾಯಿದ್ರೆ. ನೋಡಿ, ಈ ರೀತಿ ಬಂದಿದೆ ಫೈನಲಾಗಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆಯೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Okay, bye friends.